ಅನುಯಾಯಿಗಳಾದಂಥ ನಾವು ನನ್ನ ಸಹಪಾಠಿಯಾಗಿದ್ದಂಥ ದಿವಂಗತ ಬಿ ಚಂದ್ರಕೃಷ್ಣಪ್ಪನವರು ಇವತ್ತು ನಮ್ಮ ಇಲ್ಲ ಆದರೆ ಅವರ ವಿಚಾರಗಳು ಕೂಡ ಇವತ್ತಿನ ಪ್ರಸ್ತುತ ಸಮಾಜಕ್ಕೆ ಭಾಳ ಅವಶ್ಯಕತೆ ಇದೆ ಅವರ ಮೂವತ್ತು ವರ್ಷಗಳ ಸತತವಾದಂಥ ನಿರಂತರವಾದಂಥ ಹೋರಾಟ ಕೇವಲ ತನ್ನ ಜಾತಿಗೆ ಸೀಮಿತ ಅಲ್ಲದೆ ಅಲ್ಲದೆ ಇಡೀ ಇವತ್ತು ಇಡೀ ವ್ಯವಸ್ಥೆ ಒಳಗಡೆ ಯಾವ್ಯಾವ ಸಮುದಾಯಗಳಿದ್ದಾವೆ ಜಾತಿ ಉಪಜಾತಿಗಳಿದ್ದಾವೆ ಎಲ್ರಿಗೂ ಕೂಡ ರಕ್ಷಣೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದಂತ ಒಬ್ಬ ಧೀಮಂತ ನಾಯಕ ಈ ಈ ಚಂದ್ರ ಇವತ್ತು ಅಪಘಾತದಲ್ಲಿ ತೆರಿಗೆ ಮಾಡುವಂತದ್ದು ಬಹಳ ಆಘಾತ ತಂದ ತಂದಂತ ವಿಚಾರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ್ ಭವನದಲ್ಲಿ ಇವತ್ತು ನುಡಿ ಕಾರ್ಯಕ್ರಮ ನಡೀತಾ ಇದೆ ಇವತ್ತು ಅವರ ಇಡೀ ಕುಟುಂಬಕ್ಕೆ ಅವರ ಸೇವೆಯನ್ನು ಪರಿಗಣಿಸಿ ಇಡೀ ನಾಡಿನ ಎಲ್ಲ ಸಮುದಾಯಗಳು ಇವತ್ತು ಈ ಈ ಸಭೆಯಲ್ಲಿ ಈ ನುಡಿನಮ್ಮ ಸಭೆಯಲ್ಲಿ ಭಾಗವಹಿಸಿ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೈಚಾರಿಕ ಪ್ರಜ್ಞೆ ಏನಿತ್ತು ಆಮೇಲೆ ವೈಜ್ಞಾನಿಕ ಚಿಂತನೆಗಳೇನಿದ್ವು ಅವೆಲ್ಲ ಮುಂದುವರಿಸಲಿಕ್ಕೆ ಅವರಿಗೆ ಆ ಕುಟುಂಬಕ್ಕೆ ಮತ್ತು ಅವ್ರಿಗೆಲ್ಲರಿಗೂ ಕೂಡ ಚನ್ನಕೃಷ್ಣಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಕುಟುಂಬ ನಾವು ನಮ್ಮ ಚನ್ನಕೃಷ್ಣಪ್ಪನವರು ನಾವೊಂದು ಇಪ್ಪತ್ತೈದು ವರ್ಷ ಸ್ನೇಹಿತರು ಇವತ್ತು ಎಲ್ಲೆಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಆಗಿದೆಯೋ ಅಷ್ಟರಲ್ಲೂ ಕಾರಣಕರ್ತರಾಗಿರುವಂಥದ್ದು ನಮ್ಮ ಬಿ ಚೆನ್ಕೃಷ್ಣಮ್ರವರು ಯಾಕೆಂದ್ರೆ ಅವ್ರು ನೋಡ್ರೆ ಭಾರಿ ಸಾಧುತ್ವಾದ ಮನುಷ್ಯ ಮುಂದೆ ಬಂದ್ರೆ ಒದಿಯಲ್ಲ ಹಿಂದೆ ಬಂದ್ರೆ ಒದಿಯಲ್ಲ ಮುಂದೆ ಬಂದ್ರೆ ಆಯಲ್ಲ ಯಾಕಂದ್ರೆ ಆ ಮನುಷ್ಯ ಹೋರಾಟ ಅಂತ ಕೆಚ್ಚಾಗಿ ನಿತ್ಕೊಂಡ್ರೆ ಅದ್ರ ಮಾತ್ರ ಕೈ ಬಿಡ್ತಾ ಇರಲಿಲ್ಲ ಅದರಲ್ಲಿ ರಾಜು ಇರಲಿಲ್ಲ ಯಾಕಂದ್ರೆ ಇವತ್ತು ಆಸ್ಟ್ಲು ಮಕ್ಕಳಿಗೆ ಇವತ್ತು ಪ್ರತಿಯೊಂದು ಮಕ್ಕಳಿಗೂ ಅಂಬೇಡ್ಕರ್ ಸಾಹೇಬ್ರು ಏನು ನಮಗೆ ದಾರಿ ದೀಪವಾಗಿ ತೋರಿಸಿದಾರೋ ಇವತ್ತು ಪ್ರತಿಯೊಂದು ಹಾಸ್ಟೆಲ್ನು ಅವ್ರ ಮೂಲಭೂತ ಸೌಕರ್ಯ ಏನಿದೆ ಅಂತ ಮಾತಾಡುವಂಥವ್ರು ವಿಧಾನಸೌಧದಲ್ಲಿ ವಿಕಾಸ ಸೌಧದಲ್ಲಿ ಮಾತಾಡುವಂಥ ವ್ಯಕ್ತಿ ಆಗಿದ್ರು ಇವತ್ತು ಅವ್ರ ಜೊತೆನಲ್ಲಿ ನಾನು ಅಳಗಿರೋದ್ರಿಂದ ಪ್ರತಿಯೊಂದು ವಿಷಯದಲ್ಲೂ ಇವತ್ತು ಸ್ಫೂರ್ತಿ ಸೌಧ ಆಗ್ತಾ ಇರೋದು ಇವರೇ ಪುನಾದಿ ಅಂದ್ರೆ ತೊಂಬ ಹದ್ಮೂರಲ್ಲಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಕೋಟಿ ಸಿ ಎಂ ಅವರು ಸಿದ್ದರಾಮಯ್ಯ ಅನೌನ್ಸ್ ಮಾಡ್ತಾರೆ ಆಮೇಲೆ ಬಿಜೆಪಿ ಸರ್ಕಾರ ಬಂದಾಗ ಬೊಮ್ಮಾಯಿ ಅವರು ಐವತ್ತು ಕೋಟಿ ಅನೌನ್ಸ್ ಮಾಡ್ತಾರೆ ತಿರ್ಗ ಸಿದ್ದರಾಮಯ್ಯ ಅವರು ಎಂಬತ್ತೇಳು ಕೋಟಿ ಅದಕ್ಕೆ ಅನೌನ್ಸ್ ಮಾಡಿದ್ದಾರೆ ಆ ರೀತಿಯಾದ ಕೆಲಸ ಯಾಕಂದ್ರೆ ಶಾಶ್ವತವಾಗಿ ಮಕ್ಕಳು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ತಿಳ್ಕೊಳ್ಳುವಂತ ಜ್ಞಾನ ತುಂಬುವಂತ ವ್ಯಕ್ತಿ ನಮ್ಮ ಬಿ ಚ ಕೃಷ್ಣಪ್ಪ ಅವರು ಬಾರಿ ಪ್ರೀತಿಯಾಗಿ ನಾವು ಸ್ನೇಹಿತರಾಗಿ ಒಂದು ಎಲ್ಲಾ ಕಷ್ಟ ಸುಖದಲ್ಲಿ ನಾವೀ ಬೆಳೆದವ್ರು ಒಂದು ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಮಾಡಿಕೊಂಡು ವಿಶೇಷವಾಗಿ ನಡೆದಂತವ್ರು ಅವ್ರಿಗೆ ಅವ್ರ ಕುಟುಂಬಕ್ಕೆ ಶಾಂತಿ ಸಿಕ್ಲಿ ಅಂತ ಈ ಸಂದರ್ಭ ನಮ್ಗೆ ಅಣ್ಣ ತುಂಬಾ ಆತ್ಮೀಯ ಒಂದು ಕುಟುಂಬದ ಒಬ್ಬ ಸದಸ್ಯರಾಗಿ ಇದ್ರು ಜೊತೆಗೆ ಹೆಣ್ಮಕ್ಳ ಬಗ್ಗೆ ತುಂಬಾ ಕಾಳಜಿ ಸಮುದಾಯ ಅಂತಲ್ಲ ಎಲ್ಲ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲ ಸಮುದಾಯದ ಸಮಸ್ಯೆಗಳನ್ನ ತಗೊಳ್ತಾ ಇದ್ರು ಅವ್ರು ಹಿಂದೆ ನಾನಿದ್ದೀನಿ ಧೈರ್ಯವಾಗಿ ಮುನ್ನುಗ್ಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನವಾದಂತ ತಕ್ಕಗಳನ್ನು ಕೊಟ್ಟಿದ್ದಾರೆ ನೀವು ಎದೆ ಅಂತ ಅಂತೇಳಿ ಧೈರ್ಯವಾಗಿ ಯಾರೇ ಸೋತಂತ ನಿರಾಶರಾಗ್ತಂಥ ಹೆಣ್ಣುಮಕ್ಕಳ ಪರವಾಗಿ ನಿಲ್ದಿದ್ರು ಜೊತೆಗೆ ಈಗ ಅಣ್ಣ ಹೇಳಿದಂಗೆ ಎಲ್ಲೆಲ್ಲಿ ಅಂಬೇಡ್ಕರ್ ಪ್ರತಿಮೆ ಇತ್ತು ಎಲ್ಲಕ್ಕೂ ಅವರೇ ಕಾರಣಕರ್ತಂತ ಹೇಳ್ಬೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಡಿ ಸಿ ಆಫೀಸ್ ಮುಂದೆ ಈ ತಿಂಗಳ ಇಪ್ಪತ್ತೆಂಟಕ್ಕೆ ಇನಾಗ್ರೇಷನ್ ಇತ್ತು ಸಿದ್ದರಾಮಯ್ಯವರು ಸಿ ಎಂ ಅವರು ಬರ್ತಾರೆ ಡೇಟ್ ಕೊಟ್ಟಿಲ್ಲಮ್ಮ ನಾನು ಅವರು ಸಾವಿನ ಸುದ್ದಿ ಕೇಳಕ್ ಮುಂಚೆ ಸೋಮವಾರ ನಾನು ಅವ್ರ ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ವಿ ಆ ಸಂದರ್ಭದಲ್ಲಿ ಸುಮಾರು ವಿಚಾರಗಳನ್ನ ನಾವು ಚರ್ಚೆ ಮಾಡಿದ್ವಿ ಅವ್ರ ಧರ್ಮಪತ್ನಿ ಸಹ ಇದ್ರು ಆ ನನ್ಗೆ ಅದು ತುಂಬಾ ನೋವಿನ ಸಂಗತಿ ಹೇಳಕ್ ಆಗ್ತಾ ಎತ್ಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಅವರು ವಿಚಾರಗಳನ್ನ ಮಾತಾಡಿದ್ರು ಮತ್ತೆ ಡಿ ಸಿ ಆಫೀಸ್ ಮುಂದೆ ಕಾರ್ಯಕ್ರಮ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಂತೇಳಿ ಹೇಳಿ ತುಂಬಾ ಹೊತ್ತು ನಾವು ಚರ್ಚೆ ಮಾಡಿದ್ವಿ ಸೊ ಆ ಸುದ್ದಿ ನಮ್ಗೆ ಅರ್ಸ್ಕೊಳಕ್ ಆಗ್ತಾ ಇಲ್ಲ ಬಟ್ ಅವಾಗಲೂ ಸದಾ ನೆರವೇರ್ಲಿ ಇನ್ ಮುಂದಿನ ಕೂಡ ಸಮುದಾಯಕ್ಕೆ ಅದೇ ರೀತಿಯಲ್ಲಿ ಏನಿಗೆ ಅಣ್ಣ ಇದ್ರು ಇನ್ ಮುಂದೆ ಡಬ್ಬಲ್ ಆಗಿ ಅವ್ರೆಲ್ ರೊಟ್ಟಿಗೆ ಎಲ್ಲರೂ ಹೃದಯದಲ್ಲಿ ಇದ್ದು ಕಾರ್ಯವನ್ನ ಮಾಡ್ತಾರ ಹೊರಟಾಗ ಸಂಕೀರ್ಣಪ್ಪ ಏನು ಹೆಸರು ಮರ್ತಬಿಟ್ಟೆ ನೀನು ಬಿಡಪ್ಪ ನೀನು ಅಂತ ಜನರಿಗೆ ಬೆಳೆ ಅವಕಾಶ ಮಾಡ್ಕೊಳ ಇದ್ದೇ ಬಿಡಿ ಮತ್ತೆ ಮತ್ತಿನ ಮೀಟಿಂಗ್ ಇದ್ರು ಎರಡು ಮೂರು ಮೀಟಿಂಗ್ ಬರಲಿಲ್ಲ ಹಾಗಾಗಿ ಬೆಳಗ್ಗೆ